Audio Jungle.
ಹೊರಗೆ ಸಿಗುವ ಆಹಾರ ಪದಾರ್ಥಗಳಿಗಿಂತ ಮನೆಯಲ್ಲೇ ತಯಾರಿಸಿದ ಗುಣಮಟ್ಟದ ಆಹಾರ ಪದಾರ್ಥಗಳ ಬಳಕೆ ಮಾಡುವುದರಿಂದ ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಬಹುದು. ಮಕ್ಕಳಿಂದಲೇ ಪೌಷ್ಟಿಕಯುಕ್ತ ಆಹಾರ ನೀಡಬೇಕೆಂದು ಕ್ಷೇತ್ರದ ಶಾಸಕ ಎಚ್ ಪಿ ಸ್ವರೂಪ್ ಕರೆ ನೀಡಿದರು.
ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯಿತಿ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದ ಶುಕ್ರವಾರದಂದು ಹಮ್ಮಿಕೊಳ್ಳಲಾಗಿದ್ದ ಪೋಷಣ್ ಅಭಿಯಾನ ಕಾರ್ಯಕ್ರಮವನ್ನು ಶಾಸಕ ಎಚ್ ಕೆ ಸ್ವರೂಪ್ ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಹಿಂದಿನ ಜನರು ನೂರಾರು ವರ್ಷಗಳ ಕಾಲ ಬಾಳಿ ಬದುಕುತ್ತಿದ್ದರು. ಪ್ರಸ್ತುತದಲ್ಲಿ ಐವತ್ತರಿಂದ ಅರವತ್ತು ವರ್ಷ ಬದುಕುವುದೇ ಕಷ್ಟವಾಗಿದೆ. ನಾವು ಸೇವಿಸುವ ಬರ್ಗರ್, ಗೋಬಿ, ಮಸಾಲಾ ಪುರಿ ಇಂತಹ ಚಾಟ್ಸ್ಗಳಿಂದ ಆರೋಗ್ಯದಲ್ಲಿ ಏರುಪೇರು ಆಗುತ್ತಿದೆ. ಬಾಲ್ಯದಿಂದಲೇ ಮಕ್ಕಳಿಗೆ ಪೌಷ್ಟಿಕಯುಕ್ತ ಆಹಾರ ನೀಡಿದಲ್ಲಿ ಆರೋಗ್ಯಕರ ಸಮಾಜ ನಿರ್ಮಾಣ ಸಾಧ್ಯ. ಈ ನಿಟ್ಟಿನಲ್ಲಿ ಅಪೌಷ್ಟಿಕತೆ, ರಕ್ತಹೀನತೆ ನಿವಾರಣೆಗೆ ಪ್ರತಿಯೊಬ್ಬರು ಕೈಜೋಡಿಸಬೇಕು. ಅಪೌಷ್ಟಿಕತೆ ನಿರ್ವಹಣೆಗೆಂದು ಪ್ರಧಾನಿ ನರೇಂದ್ರ ಮೋದಿ ಅವರು ಜಾರಿಗೆ ತಂದ ಪ್ರಮುಖ ಕಾರ್ಯಕ್ರಮಗಳ ಪೈಕಿ ಪೋಷಣ್ ಅಭಿಯಾನ ಕೂಡ ಒಂದಾಗಿದೆ. ಹಾಸನ ಜಿಲ್ಲೆಯಲ್ಲಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯುತ್ತಿದ್ದು, ಅಪೌಷ್ಟಿಕ ಮಕ್ಕಳ ಸಂಖ್ಯೆ ಕೂಡ ಕಡಿಮೆ ಆಗಿದೆ. ಆದರೆ ಮುಂದಿನ ದಿನಗಳಲ್ಲಿ ಸಂಖ್ಯೆ ಶೂನ್ಯ ತಲುಪಿಸಬೇಕು. ಈ ನಿಟ್ಟಿನಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಶ್ರಮವಹಿಸಬೇಕು ಎಂದರು. ಹೊರಗಿನ ಆಹಾರಕ್ಕಿಂತ ಮನೆಯಲ್ಲಿ ತಯಾರಿಸಿದ ಗುಣಮಟ್ಟದ ಆಹಾರ ಪದಾರ್ಥಗಳ ಬಳಕೆ ಉತ್ತಮ ಆರೋಗ್ಯಕ್ಕೆ ಸಹಕಾರಿ. ಆದಷ್ಟು ಅಕ್ಕಿ, ಸಕ್ಕರೆ ಸೇರಿದಂತೆ ಬಿಳಿಯ ಉತ್ಪನ್ನಗಳ ಆಹಾರ ಪದಾರ್ಥಗಳ ಬಳಕೆ ಕಡಿಮೆ ಮಾಡಿ ತಮ್ಮ ಆರೋಗ್ಯ ಕಾಪಾಡಿಕೊಳ್ಳಿ ಎಂದರು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕರು ಧರಣಿಕುಮಾರ್ ಮಾತನಾಡಿ, ಮಹಿಳೆಯರು, ಮಕ್ಕಳು, ವಿಕಲಚೇತನರು ಸೇರಿದಂತೆ ಹಲವರನ್ನು ಒಳಗೊಂಡು ಶೇಕಡ ಎಂಬತ್ತೆರಡರಷ್ಟು ಜನರನ್ನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಒಳಗೊಂಡಿದೆ. ಅವರೆಲ್ಲರಿಗೂ ಸೇವೆ ನೀಡುವ ಭಾಗ್ಯ ದೊರೆತಿರುವುದು ನಮ್ಮ ಭಾಗ್ಯ ಎಂದರು. ರಕ್ತಹೀನತೆ, ಅಪೌಷ್ಟಿಕತೆ, ಅನಾರೋಗ್ಯ ಹೋಗಲಾಡಿಸಲು ಇಂದಿಗೂ ಆಗಿಲ್ಲ. ಮಾನವ ಜೀವಿಸಲು ಆರೋಗ್ಯಕರ ಆಹಾರ ಪದ್ಧತಿಗಳ ಸೇವನೆ ಅತಿ ಅಗತ್ಯ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಆರೋಗ್ಯಕರ ಆಹಾರ ಪದಾರ್ಥ ಬಳಸುವಂತೆ ಕರೆ ನೀಡಿದ ಅವರು, ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಅಪೌಷ್ಟಿಕತೆ ಮುಕ್ತ ಭಾರತ ದೇಶ ನಿರ್ಮಾಣಕ್ಕೆ ಎಲ್ಲರೂ ಸಹಕಾರ ಅಗತ್ಯ ಎಂದರು. ಕಾರ್ಯಕ್ರಮಕ್ಕೆ ಮೊದಲು ಮಹಿಳೆಯರು ತಾವೇ ತಯಾರಿಸಿದ್ದ ಆಹಾರ ಪದಾರ್ಥವನ್ನು ಇದೇ ವೇಳೆ ಶಾಸಕರು ವೀಕ್ಷಣೆ ಮಾಡಿ ತಾವು ಕೂಡ ಸವಿರುಚಿಯ ಅನುಭವ ಪಡೆದರು.
ಆರೋಗ್ಯ ದೊಡ್ಡ ದೊಡ್ಡ ಏನು ಒಂದು ವೈದ್ಯಕೀಯ ಸಲಕರಣೆ ಎಲ್ಲ ಕಂಡುಹಿಡಿದಿದ್ದೀವಿ, ಆದರೂ ಕೂಡ ನಮಗೆ ಇವತ್ತಿನ ಕಾಯಿಲೆಗಳು ಯಾವುದು ಕೂಡ ನಿಲ್ತಾ ಇಲ್ಲ, ಎಲ್ಲ ಹೋಗ್ತಾ ಇದೆ. ಹಿಂದೆ ಯಾವುದೇ ಹಾಸ್ಪಿಟ್ಲ್ಗಳು, ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳು ಇರಲಿಲ್ಲ, ದೊಡ್ಡ ದೊಡ್ಡ ಯಾವುದೇ ಥರದ ಶಸ್ತ್ರಚಿಕಿತ್ಸೆಗಳು ಇರಲಿಲ್ಲ. ಆದರೂ ಕೂಡ ಹೆಚ್ಚಿಗೆ ಜನ ಯಾರು ಹಾಸ್ಪಿಟ್ಲಿಗೆ ಹೋಗ್ತಿರ್ಲಿಲ್ಲ. ಏನಾದರೆ ಸಣ್ಣ ಪುಟ್ಟ ಕಾಯಿಲೆನೂ ಕೂಡ ಬರ್ತಾ ಇರಲಿಲ್ಲ. ಅಲ್ಲಿ ಸಣ್ಣ ಪುಟ್ಟ ಯೂಸ್ ಮಾಡಿದ್ರೆ ಅವ್ರು ಹೇಳ್ತಾ ಇರ್ತಾರೆ, ಇದು ಇನ್ ಕೇಸ್ ಯಾವುದೇ ಒಂದು ವಸ್ತು ವಿಷ ಅಲ್ಲ, ಬಟ್ ಅದನ್ನ ಅತಿ ಆಗಬಾರ್ದು ಅಷ್ಟೇ. ಹಂಗಂತ ಸೀಬೆಹಣ್ಣು ತಿಂದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಟ್ವೆಂಟಿ ಫೋರ್ ಅಲ್ಲಿ ಒಂದೊಂದು ಅಂಶದಲ್ಲೂ ಒಂದೊಂದು ಥರದ ಕಂಟೆಂಟ್ ಇರುತ್ತೆ. ಅವ್ರು ನೀವು ಹೇಳ್ತೀರಾ, ಪ್ರತಿಯೊಂದು ಮಗು ಹುಟ್ಟಿದ ತಕ್ಷಣ ಅರ್ಧ ಗಂಟೆ ಹಾಲು ಕುಡಿಸ್ಬೇಕು, ಆ ಮಗುವಿಗೆ ಒಂದು ಪೌಷ್ಟಿಕಗಳನ್ನ ಏನಾದರೂ ಪೌಷ್ಟಿಕ ಆಹಾರಗಳನ್ನ ತಿನ್ನಿಸ್ಬೇಕು.
ತಾಯಂದ್ರಾದಾಗ ಒಂದು ಕಬ್ಬಿಣಾಂಶದ ಮಾತ್ರೆಗಳನ್ನ ನುಂಗಬೇಕು. ನೀವು ಪೌಷ್ಟಿಕ ತಾಯಂದಿರಿಗೆ ದಯಮಾಡಿ ಹೇಳೋದೇನಂತಂದ್ರೆ, ನೀವು ಪ್ರತಿ ಸಲ ವಿಸಿಟ್ ಮಾಡಿದಾಗ ಮತ್ತು ಎಲ್ಲಾದರೂ ಒಂದು ಕಾರ್ಯಕ್ರಮ ಸೇರ್ಕೊಂಡಾಗ ಎಲ್ಲಾದರೂ ಒಂದು ನಾಲ್ಕು ಜನ ನಿಮ್ಗೆ ಯಾರಾದರೂ ಸಿಕ್ಕಿದ್ರು ಅಂತಂದ್ರೆ ಇಲಾಖೆ ಕಾರ್ಯಕ್ರಮ ಇಲಾಖೆ ಕಾರ್ಯಕ್ರಮಗಳನ್ನ ಹೇಳಿ ಆ ಮುಖಾಂತರ ನಾವು ನಮ್ಮ ಏನು ಒಂದು, ಯಾಕೆ ಅಂತಂದ್ರೆ ಎಲ್ರಿಗೂ ಕೆಲಸ ಸಿಕ್ಕಿಲ್ಲ, ನಮಗೆ ಸಿಕ್ಕಿರೋ ಕೆಲಸನ ನಾವು ಕರೆಕ್ಟಾಗಿ ಮಾಡ್ತು ಅಂತಂದ್ರೆ ನಾವು ಅದೇ ದೇಶ ಸೇವೆ ಮಾಡ್ದಂಗೆ. ದೇಶ ಸೇವೆ ಮಾಡ್ಬೇಕು ಅಂತಂದ್ರೆ ಏನು ನಾವೇನು ಮಿಲಿಟ್ರಿಗೆ ಹೋಗ್ಬೇಕು ಅಂತ ಏನಿಲ್ಲ. ನಮಗೆ ಕೊಟ್ಟಿರೋಂಥ ಕೆಲಸನ ಅಚ್ಚುಕಟ್ಟಾಗಿ ಆ ಸಮಯದಲ್ಲಿ ಮಾಡಬೇಕು. ನಮಗೆ ಒಂದು ಬಾರ್ಡರ್ ಇರುತ್ತೆ, ಅಷ್ಟೇ ಸಾಕು. ಬೇರೆ ಬೇರೆ ಇಲಾಖೆ ಬೇರೆ ಬೇರೆ ಕಾರ್ಯಕ್ರಮಗಳು ಮಾಡ್ತಾರೆ, ನಮ್ಮ ಇಲಾಖೆ ಕಾರ್ಯಕ್ರಮಗಳಿದೆ. ನಮಗೆ ಏನು ಕೆಲಸ ಕೊಟ್ಟಿದ್ದಾರೆ ಅದನ್ನ ಅಷ್ಟು ಅಚ್ಚುಕಟ್ಟಾಗಿ ನಾವು ಮಾಡ್ತು ಅಂತಂದ್ರೆ ನಾವು ಒಂದು ಸಮಾಜನ ಒಂದು ಉತ್ತಮ ರೀತಿಯಲ್ಲಿ ತೆಗೆದುಕೊಂಡು ಹೋಗೋಕೆ ಆಗುತ್ತೆ. ಸೊ ಇದನ್ನೆಲ್ಲ ನೀವು ಮಾಡ್ತೀರಾ ಅಂತ ಕೇಳ್ತಾ ನಾನೊಂದು ಎರಡು ಮಾತು ಮುಗಿಸ್ತೀನಿ.
ಇದೇ ವೇಳೆ ತಹಶೀಲ್ದಾರ್ ಶ್ವೇತಾ ಎನ್ ರವೀಂದ್ರ, ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಎಚ್ ಡಿ ಗಿರೀಶ್, ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿ ಕೆಸಿ ಜ್ಯೋತಿಲಕ್ಷ್ಮಿ, ಎರಗು ವೈದ್ಯಾಧಿಕಾರಿ ಡಾಕ್ಟರ್ ಎಲ್ ವಿಕಾಸ್, ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಎಚ್ ಜೆ ತೇಜಸ್ವಿ ಸೇರಿದಂತೆ ಇತರ ಇಲಾಖೆ ಅಧಿಕಾರಿಗಳು ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು ಭಾಗವಹಿಸಿದ್ದರು. ಮೇಲ್ವಿಚಾರಕಿ ಸಿಬಿ ರೂಪ ನಿರೂಪಿಸಿದರು. ವಾಣಿ ಪ್ರಾರ್ಥಿಸಿದರು. ಸಹಾಯಕ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಬಿಸಿ ಗಂಗಮ್ಮ ವಂದಿಸಿದರು. Srinivas, TV forty six Malenadu news, Hassan.